ಶುಭವಾಗಲಿ ಅಂತ ಹೇಳ್ತಾ, ಛಾಲೆಂಜ್ ಇದೆ ಸರ್, ಆದರೆ ಇದರಲ್ಲಿ ಸಿಹಿ ಪಾಲು ಜಾಸ್ತಿ ಕಾಣ್ತಾ ಇದೆ. ಖಂಡಿತವಾಗ್ಲೂ ಬಹಳ ಸಿಹಿಯನ್ನು ತಾವು ಊಟ ಮಾಡ್ತೀರಾ ಅಂತ ನನಗೆ ಖಂಡಿತ ಗೊತ್ತು. ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮುಂದೆ ಅನೇಕ ಗಣ್ಯರು ಉದ್ಯಮವನ್ನು ಕಟ್ಟಿ ಬೆಳೆಸಿದಂಥವ್ರಿದ್ದೀರಿ. ನಾನು ಶುಭವನ್ನು ಹೃದಯದಿಂದ ನಾನು ಆಶಿಸ್ತೇನೆ. ಸೃಜನ್, ನಿನಗೆ ತುಂಬ ಒಳ್ಳೆಯದಾಗಲಿ ಮಗ. ಹಾಗೆ ನನ್ನ ನಿರ್ದೇಶಕರು P Sheshadri ಇಂಥ ಅದ್ಭುತವಾದಂತಹ ಒಂದು ಹೊಸ ಕಲ್ಪನೆ, ಇವತ್ತು ತೊಂಬತ್ತು ವರ್ಷದ ಇತಿಹಾಸವನ್ನು ಮತ್ತೆ ಪುನರ್ ಕಟ್ಟಿಕೊಡೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಈ Sati Sulochana ಬಗ್ಗೆ ನಮಗೇನಾದರೂ ತಲೆಯಲ್ಲಿ ಇವತ್ತಿಗೂ ಅರ್ಥ ಆಗಿದ್ದರೆ ನಾನು ವಿಜಯಮ್ಮ ಅವರಿಗೆ ಅದರ ಎಲ್ಲ ಯಶಸ್ಸನ್ನು ಕೊಡ್ತೀನಿ. ಆ ಇತಿಹಾಸ ಪುಸ್ತಕದ ಎರಡು ಪುಟಕಗಳಲ್ಲಿ ಪುಟಗಳನ್ನು ಕೂಡ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ವಿಜಯಕ್ಕ. ಅಷ್ಟು ಸೊಗಸಾಗಿ Sati Sulochana ಬಗ್ಗೆ ತಾವು ವಿವರಿಸಿದ್ದೀರಾ. ಇವಾಗ ತಾವು ಮರ್ತಿದ್ದೀರಾ, ಆದರೆ ಇದನ್ನು ಮಾತಾಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬರು ವಿವರಿಸುವಾಗ ನನ್ನ ಗಮನಕ್ಕೆ ಅದು ನೆನಪಿಗೆ ಬರ್ತಾ ಇತ್ತು. ಹಾಗೆ ಶುಭವಾಗಲಿ ಅಂತ ಹೇಳ್ತಾ, ಛಾಲೆಂಜ್ ಇದೆ ಸರ್, ಆದರೆ ಇದರಲ್ಲಿ ಸಿಹಿ ಪಾಲು ಜಾಸ್ತಿ ಕಾಣ್ತಾ ಇದೆ. ಖಂಡಿತವಾಗ್ಲೂ ಬಹಳ ಸಿಹಿಯನ್ನು ತಾವು ಊಟ ಮಾಡ್ತೀರಾ ಅಂತ ನನಗೆ ಖಂಡಿತ ಗೊತ್ತು. ಇವು ಉದ್ಯಮಕ್ಕೆ ಈಗಾಗಲೇ ಹೇಳಿದ್ದಾರೆ ಸಿನಿಮಾಗಳನ್ನು ಉಳಿಸ್ಕೊಳ್ಳುವಂಥ ಕೆಲಸ ಆಗಬೇಕು ಅಂತ. ನನಗೆ ಈಗಲೂ ಕೂಡ ಓದಿದ ಒಂದು ನೆನಪು Sati Sulochana ಬಗ್ಗೆ, ಅದು ವಿಜಯಮ್ಮನವರ ಲೇಖನದ ಲೇಖನದಿಂದ ನನಗೆ ನೆನಪಾಗ್ತಿರೋದು. ಆ, ಇಡೀ ಸ್ಟುಡಿಯೋದಲ್ಲಿ ಬೆಳಕಿನ ಇದು ಚಾವಡಿ ಇಲ್ಲದೆ, ಮೇಲೆ ಚಾವಡಿನೇ ಇಲ್ಲ, ಈ ರಿಫ್ಲೆಕ್ಟರ್ ಮೂಲಕ ಇದು ಈ ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ನೈಟು ರಾತ್ರಿಯ ದೃಶ್ಯಗಳನ್ನು ಬೆಳಗ್ಗೆ ದೃಶ್ಯಕ್ಕೆ ಅವರು ಮಾಡುವಾಗ ಭಾಳ ಚಾಲೆಂಜನ್ನು ಅವರು ಅವ್ರಿಗೆ ಆಗ್ತಿತ್ತಂತೆ. ಅವುಗಳ ಬಗ್ಗೆ ತಾವೇ ಬರೆದಂಥ ಲೇಖನಗಳನ್ನು ನಾನು ಓದಿದ್ದೆ. ಅದನ್ನು ಖಂಡಿತವಾಗ್ಲೂ ತಾವು ಕಟ್ಟಿಕೊಡ್ಬೇಕು. ಅಂದಿನ ಸಂದರ್ಭ ನಮಗೆ ಈಗ ನೂರು ಕನಸುಗಳನ್ನು ತಾವು ತೋರಿಸ್ತಾ ಇದ್ದೀರಾ. ಯಾವುದು ಅಂತಂದರೆ ಅವತ್ತಿನ Sati Sulochana black and white, ಮಿಸ್ಟೆಲ್ camera ಇದೆಲ್ಲವೂ ಕರೆಕ್ಟು. ಆದರೆ ಇವತ್ತು ಡಿಜಿಟಲ್ನಲ್ಲಿ ಇರುವಾಗ ಇವೆರಡನ್ನೂ ಕೂಡ ನೀವು ಸಮೀಕರಿಸಿ ಏನನ್ನಾದರೂ ಇನ್ನೂ ಹೆಚ್ಚಿನದಾಗಿ ತೋರಿಸ್ತೀರಾ ಅನ್ನುವಂಥ ನಂಬಿಕೆ ನನಗಿದೆ. ಶುಭವಾಗಲಿ. ಗಿರಿಜಾ ಲೋಕೇಶ್ ಅವರು ನಮ್ಮನ್ನು ಕರೆದ್ರು. Thank you madam, thank you, thank you sir, ನಮಸ್ತೆ.